ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಐದು ದಿನಗಳ ಕಾಲ ನಡೆಯುವ ದೀಪಾವಳಿ ಮಹಾ ಉತ್ಸವದಲ್ಲಿ ಧನತ್ರಯೋದಶಿ ಹಬ್ಬವನ್ನು ಮೊದಲ ದಿನ ಆಚರಿಸಲಾಗುತ್ತದೆ. ಹಿಂದೂ ಪೌರಾಣಿಕ ನಂಬಿಕೆಗಳ ಪ್ರಕಾರ ಧನತ್ರಯೋದಶಿ ಶುಭ ದಿನದಂದು ಭಗವಾನ್ Dhanvantari ಅವರು ಜನಿಸಿದರು. ಭಗವಾನ್ Dhanvantari ಅವರನ್ನು ಆಯುರ್ವೇದ ಮತ್ತು ಒಳ್ಳೆಯ ಆರೋಗ್ಯದ ದೇವರೆಂದು ಪೂಜಿಸಲಾಗುತ್ತದೆ. ದೀಪಾವಳಿಯಂದು ಧನತ್ರಯೋದಶಿಯ ದಿನ ಭಗವಾನ್ Dhanvantari ಯನ್ನು ಪೂಜಿಸುವುದರಿಂದ
ಜೀವನದಲ್ಲಿ ಸುಖ,
ಸಮೃದ್ಧಿ, ಐಶ್ವರ್ಯ ಮತ್ತು ಉತ್ತಮ ಆರೋಗ್ಯದ ಆಶೀರ್ವಾದ ದೊರೆಯುತ್ತದೆ. ಧನತ್ರಯೋದಶಿಯ ದಿನದಂದು ಎಲ್ಲ ರೀತಿಯ ಶುಭ ಕಾರ್ಯಗಳನ್ನು ಪ್ರಾರಂಭಿಸಬಹುದು. ಈ ದಿನ ವಿಶೇಷವಾಗಿ ಚಿನ್ನ ಮತ್ತು ಬೆಳ್ಳಿಯ ಆಭರಣಗಳು, ಹೊಸ ಪಾತ್ರೆಗಳು ಇತ್ಯಾದಿಗಳನ್ನು ಖರೀದಿಸಲಾಗುತ್ತದೆ. ಈ ದಿನದಂದು ಈ ರೀತಿಯ ವಿಶೇಷ ವಸ್ತುಗಳನ್ನು ಖರೀದಿಸುವುದರಿಂದ ತಾಯಿ ಲಕ್ಷ್ಮೀ ದೇವಿ ಆಶೀರ್ವಾದ ಲಭಿಸುತ್ತದೆ. ಧನ್ವಂತರಯೋದಶಿಯ ದಿನದಂದು ನಾವು ಯಾವ ವಸ್ತುವನ್ನು ಖರೀದಿಸಿ ಮನೆಗೆ ತರುತ್ತೀವೋ ಅದರಲ್ಲಿ ಹದಿಮೂರು ಪಟ್ಟು ವೃದ್ಧಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಆದ್ದರಿಂದ ನೀವು ಯಾವುದೇ ತಪ್ಪು ಮಾಡಬಾರದು ಮತ್ತು ಅಶುಭ ತರುವಂತಹ ವಸ್ತುವನ್ನು ಖರೀದಿಸಿ ತರಬಾರದು ಎಂಬುದನ್ನು ನೆನಪಿನಲ್ಲಿಡಬೇಕು. ಹಾಗಾದರೆ ಧನತ್ರಯೋದಶಿಯ ದಿನದಂದು ಖರೀದಿಸಬೇಕಾದ ಆ ವಸ್ತು ಯಾವುದು? ಮುಖ್ಯವಾಗಿ ಇಂದಿನ ವಿಡಿಯೋದಲ್ಲಿ ನಾವು ನಿಮಗೆ ಆ ಹದಿಮೂರು ವಿಶೇಷ ವಸ್ತುಗಳ ಕುರಿತು ಹೇಳುತ್ತೇವೆ. ಅವುಗಳಲ್ಲಿ ಕನಿಷ್ಠ ಒಂದನ್ನಾದರೂ ಖರೀದಿಸಲೇಬೇಕು. ನೀವು ಈ ಎಲ್ಲ ಹದಿಮೂರು ವಸ್ತುಗಳನ್ನು ಖರೀದಿಸಲು ಸಾಧ್ಯವಾಗದಿದ್ದರೆ ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅವುಗಳಲ್ಲಿ ಯಾವುದಾದರೂ ವಸ್ತುವನ್ನು ಖರೀದಿಸಿ ನಿಮ್ಮ ಮನೆಗೆ ತರಬಹುದು. ವೀಕ್ಷಕರೇ, ಅವು ಯಾವ ವಸ್ತುಗಳೆಂದು ತಿಳಿದುಕೊಳ್ಳುವ ಮೊದಲು ನನ್ನದೊಂದು ಸಣ್ಣ ವಿನಂತಿ. ಕಥೆಯನ್ನು ಮುಂದುವರಿಸುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಮಹಾಲಕ್ಷ್ಮಿ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಆ ಹದಿಮೂರು ವಸ್ತುಗಳಲ್ಲಿ ಮೊದಲ ವಸ್ತು ಹೊಸ ಪೊರಕೆ. ಹೊಸ ಪೊರಕೆಯನ್ನು ಖರೀದಿಸುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ ಮತ್ತು ಇದು ಮೊದಲ ಮತ್ತು ಅತಿ ಮುಖ್ಯವಾದ ವಸ್ತುವಾಗಿದೆ. ಹಿಂದೂ ಸಂಪ್ರದಾಯದಲ್ಲಿ ಪೊರಕೆಯನ್ನು ಕೇವಲ ಶುಚಿಗೊಳಿಸುವ ಸಾಧನವಾಗಿ ನೋಡದೆ ಅದನ್ನು ಸಾಕ್ಷಾತ್ ಲಕ್ಷ್ಮೀದೇವಿಯ ಪ್ರತೀಕವೆಂದು ಪರಿಗಣಿಸಲಾಗುತ್ತದೆ. ಪೊರಕೆಯು ಬಡತನವನ್ನು, ಕಷ್ಟಗಳನ್ನು ಮತ್ತು ನಕಾರಾತ್ಮಕತೆಯನ್ನು ಮನೆಯಿಂದ ಹೊರಹಾಕಿ ಶುಭ್ರತೆಯನ್ನು ತರುತ್ತದೆ. ಆದ್ದರಿಂದ ಈ ಪವಿತ್ರ ದಿನದಂದು ಹೊಸ ಪೊರಕೆಯನ್ನು ಖರೀದಿಸುವುದರಿಂದ ಮನೆಯಲ್ಲಿ ನೆಲೆಸಿರುವ ಎಲ್ಲ ನಕಾರಾತ್ಮಕ ಶಕ್ತಿ ದೂರವಾಗಿ ಸುಖ, ಸಮೃದ್ಧಿ ಮತ್ತು ಸಂಪತ್ತು ನೆಲೆಸುತ್ತದೆ ಎಂಬ ಬಲವಾದ ನಂಬಿಕೆಯಿದೆ. ಹೊಸ ಪೊರಕೆಯನ್ನು ತಂದ ನಂತರ ಅದನ್ನು ತಕ್ಷಣ ಬಳಸದೆ ಮೊದಲು ಅದನ್ನು ಪೂಜಿಸಿ ನಂತರವೇ ಬಳಸಬೇಕು. ಇದಲ್ಲದೆ ನಿಮ್ಮಲ್ಲಿ ಸಾಮರ್ಥ್ಯವಿದ್ದರೆ ಈ ದಿನದಂದು ಕನಿಷ್ಠ ಒಂದು ಪೊರಕೆಯನ್ನು ಗುಪ್ತದಾನ ಮಾಡಬೇಕು. ಇದನ್ನು ನೀವು ಯಾವುದೇ ದೇವಾಲಯದಲ್ಲಿ, ನಾಲ್ಕು ರಸ್ತೆಗಳ ಸಂಧಿಸ್ಥಾನದಲ್ಲಿ ಅಥವಾ ಯಾವುದೇ ಅಗತ್ಯವಿರುವ ವ್ಯಕ್ತಿ ಎತ್ತಿಕೊಂಡು ಹೋಗುವ ಸ್ಥಳದಲ್ಲಿ ಇಡಬೇಕು. ಈ ದಾನವು ತಾಯಿ ಲಕ್ಷ್ಮೀದೇವಿಯ ಕೃಪೆಯನ್ನು ಹೆಚ್ಚಿಸುತ್ತದೆ ಎಂದು ನಂಬಲಾಗುತ್ತದೆ. ಇದರಲ್ಲಿ ಎರಡನೆಯ ವಸ್ತು ಇಡಿಯ ಕೊತ್ತಂಬರಿ. ಈ ದಿನದಂದು ಖರೀದಿಸಬೇಕಾದ ಎರಡನೇ ಪ್ರಮುಖ ವಸ್ತುವೆಂದರೆ ಇಡಿಯ ಕೊತ್ತಂಬರಿ. ನೀವು ಚಿನ್ನಾಭರಣ ಅಥವಾ ಬೆಲೆಬಾಳುವ ವಸ್ತುಗಳನ್ನು ತರಲು ಸಾಧ್ಯವಾಗದಿದ್ದರೂ ಪರವಾಗಿಲ್ಲ, ಈ ಇಡಿಯ ಕೊತ್ತಂಬರಿಯನ್ನು ಪ್ರತಿಯೊಬ್ಬರೂ ಬಹಳ ಸುಲಭವಾಗಿ ಖರೀದಿಸಬಹುದು. ಈ ಕೊತ್ತಂಬರಿಯನ್ನು ಸಮೃದ್ಧಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಈ ದಿನ ಅದನ್ನು ಮನೆಗೆ ತಂದ ನಂತರ ಅದನ್ನು ದೀಪಾವಳಿಯ ಲಕ್ಷ್ಮೀ ಪೂಜೆಯ ದಿನ ಪೂಜಾ ಸ್ಥಳದಲ್ಲಿ ಇಟ್ಟು ಪೂಜಿಸಬೇಕು. ಪೂಜೆಯಾದ ನಂತರ ಈ ಪವಿತ್ರವಾದ ಕೊತ್ತಂಬರಿಯನ್ನು ನಿಮ್ಮ ಮನೆಯ ತೋಟದಲ್ಲಿ ಅಥವಾ ಜಮೀನಿನಲ್ಲಿ ನೆಡಬೇಕು. ಹೀಗೆ ಮಾಡುವುದರಿಂದ ನಿಮ್ಮ ಮನೆಯಲ್ಲಿ ಆದಾಯ ಮತ್ತು ಧನದಲ್ಲಿ ಬಹುದೊಡ್ಡ ವೃದ್ಧಿಯಾಗಲು ಪ್ರಾರಂಭವಾಗುತ್ತದೆ ಎಂದು ಹೇಳಲಾಗುತ್ತದೆ. ಅಲ್ಲದೆ ಪ್ರತಿದಿನ ಅಗತ್ಯವಾಗಿ ಆಗುತ್ತಿದ್ದ ಖರ್ಚುಗಳಿಗೆ ಕಡಿವಾಣ ಬೀಳುತ್ತದೆ ಮತ್ತು ಸಂಪತ್ತು ಸಂಗ್ರಹವಾಗಲು ಶುರುವಾಗುತ್ತದೆ ಎಂಬುದು ಬಲವಾದ ನಂಬಿಕೆಯಾಗಿದೆ. ಮೂರನೇ ವಸ್ತು ಉಪ್ಪು. ಈ ದಿನದಂದು ಖರೀದಿಸಬೇಕಾದ ಮತ್ತೊಂದು ಮುಖ್ಯ ವಸ್ತು ಉಪ್ಪು. ಈ ದಿನ ಉಪ್ಪನ್ನು ಖರೀದಿಸಿ ಮನೆಗೆ ತರುವುದು ಬಹಳ ಶುಭಕರ. ಸಾಧ್ಯವಾದರೆ ಕಲ್ಲುಪ್ಪನ್ನು ಖರೀದಿಸಿ ತಂದರೆ ಅದು ಅತ್ಯಂತ ಶುಭಕರ ಎಂದು ಪರಿಗಣಿಸಲಾಗುತ್ತದೆ. ಆದರೆ ಕಲ್ಲುಪ್ಪು ಎಲ್ಲೆಡೆ ಲಭ್ಯವಿಲ್ಲದಿದ್ದರೆ ನಿಮಗೆ ಲಭ್ಯವಿರುವ ಯಾವುದೇ ಉಪ್ಪನ್ನು ನೀವು ಈ ದಿನ ಮನೆಗೆ ತರಬಹುದು. ಈ ಉಪ್ಪನ್ನು ಧನತ್ರಯೋದಶಿಯಿಂದ ಆರಂಭಿಸಿ ದೀಪಾವಳಿಯ ಮರುದಿನದ ಗೋವರ್ಧನ ಪೂಜೆವರೆಗೂ ಬಳಸಬಹುದು. ಇದಕ್ಕಿಂತ ಮುಖ್ಯವಾಗಿ ಈ ಐದು ದಿನಗಳ ಕಾಲ ನೀವು ನಿರಂತರವಾಗಿ ಮನೆಯಲ್ಲಿ ಉಪ್ಪಿನ ನೀರಿಂದ ನೆಲವನ್ನು ಒರೆಸಬೇಕು. ಉಪ್ಪಿನ ನೀರಿಂದ ನೆಲವನ್ನು ಒರೆಸುವುದರಿಂದ ಮನೆಯಲ್ಲಿರುವ ಬಡತನ ದೂರವಾಗುತ್ತದೆ ಮತ್ತು ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿಯು ಮನೆಯಿಂದ ಹೊರಹೋಗುತ್ತದೆ ಎಂಬ ಬಲವಾದ ನಂಬಿಕೆಯಿದೆ. ಧನತ್ರಯೋದಶಿಯ ದಿನ ನೀವು ಮನೆಗೆ ತರಬೇಕಾದ ನಾಲ್ಕನೇ ವಿಶೇಷ ವಸ್ತುವೆಂದರೆ Gomati Chakra. ಈ ಗೋಮತಿ ಚಕ್ರವು ಆರ್ಥಿಕ ಸಮೃದ್ಧಿ ಮತ್ತು ರಕ್ಷಣೆಯ ಸಂಕೇತವಾಗಿದೆ. ಯಾವ ಮನೆಯಲ್ಲಿ ಗೋಮತಿ ಚಕ್ರವನ್ನು ಇಡಲಾಗುತ್ತಿದೆಯೋ ಅಲ್ಲಿ ಸುಖ, ಸೌಭಾಗ್ಯ ಮತ್ತು ಸಮೃದ್ಧಿ ವೃದ್ಧಿಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಮನೆಯಲ್ಲಿ ಗೋಮತಿ ಚಕ್ರವನ್ನು ಇಡುವುದರಿಂದ ವಾಸ್ತುದೋಷವು ದೂರವಾಗುತ್ತದೆ ಮತ್ತು ಸಕಾರಾತ್ಮಕ ಶಕ್ತಿ ನೆಲೆಸುತ್ತದೆ ಎಂಬ ನಂಬಿಕೆ ಇದೆ. ಕುಟುಂಬದ ಯಾವುದೇ ಸದಸ್ಯರಲ್ಲಿ ಆತ್ಮವಿಶ್ವಾಸದ ಕೊರತೆ ಇದ್ದರೆ ಧನತ್ರಯೋದಶಿಯ ದಿನ ಗೋಮತಿ ಚಕ್ರವನ್ನು ತಂದು ಅವರ ಕೈಯಿಂದಲೇ ಅದನ್ನು ಪೂಜೆ ಮಾಡಿಸಿ. ನಂತರ ಈ ಗೋಮತಿ ಚಕ್ರವನ್ನು ನಿಮ್ಮ ದೇವರ ಕೋಣೆಯಲ್ಲಿ ಅಥವಾ ಹಣ ಇಡುವ ಜಾಗದಲ್ಲಿ ಇಡಬೇಕು. ಹೀಗೆ ಮಾಡುವುದರಿಂದ ಆ ವ್ಯಕ್ತಿಯಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗಿ ಆ ಸಂಬಂಧಿತ ಸಮಸ್ಯೆ ದೂರವಾಗುತ್ತದೆ. ಈ ಎಲ್ಲ ವಸ್ತುಗಳು ನಿಮಗೆ ಮಾರುಕಟ್ಟೆಯಲ್ಲಿನ ಪೂಜಾ ಸಾಮಗ್ರಿಗಳ ಅಂಗಡಿಯಲ್ಲಿ ಸುಲಭವಾಗಿ ಲಭ್ಯವಿರುತ್ತದೆ. ಧನ್ವಂತರಯೋದಶಿಯ ದಿನದಂದು ಖರೀದಿಸಬೇಕಾದ ಐದನೇ ಮಂಗಳಕರ ವಸ್ತುವೆಂದರೆ ಕವಡೆಗಳು. ಮಾರುಕಟ್ಟೆಯಲ್ಲಿ ನಿಮಗೆ ಬಿಳಿ, ಕಂದು, ಹಳದಿ ಮತ್ತು ಚುಕ್ಕೆಗಳಿಂದ ಕೂಡಿರುವ ಕವಡೆಗಳು ಲಭ್ಯವಿದ್ದರೂ ನೀವು ವಿಶೇಷವಾಗಿ ಬಿಳಿ ಅಥವಾ ಹಳದಿ ಬಣ್ಣದ ಕವಡೆಗಳನ್ನು ತರಬೇಕು. ಈ ಕವಡೆಗಳು ಸಾಕ್ಷಾತ್ ಲಕ್ಷ್ಮೀ ದೇವಿಯನ್ನು ಆಕರ್ಷಿಸುತ್ತವೆ ಎಂದು ಹೇಳಲಾಗುತ್ತದೆ ಮತ್ತು ಯಾವ ಮನೆಯಲ್ಲಿ ಇವು ಇರುತ್ತವೋ ಅಲ್ಲಿ ಲಕ್ಷ್ಮೀ ದೇವಿ ಯಾವಾಗಲೂ ವಾಸ ಮಾಡುತ್ತಾಳೆ ಎಂಬ ನಂಬಿಕೆ ಇದೆ. ಆದ್ದರಿಂದ ಇಂದು ನೀವು ಐದು, ಏಳು, ಹನ್ನೊಂದು ಅಥವಾ ಹದಿಮೂರರ ಸಂಖ್ಯೆಯಲ್ಲಿ ಕವಡೆಗಳನ್ನು ಖರೀದಿಸಿ ತರಬೇಕು. ನೀವು ಬಯಸಿದರೆ ಧನತ್ರಯೋದಶಿಯ ಸಂಜೆ ಅಥವಾ ದೀಪಾವಳಿಯ ರಾತ್ರಿ ಅವುಗಳ ಪೂಜೆ ಮಾಡಿ ಅಕ್ಷತೆ ಮತ್ತು ಕುಂಕುಮವನ್ನು ಅರ್ಪಿಸಬೇಕು. ನಂತರ ಅವುಗಳನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಮನೆಯಲ್ಲಿ ನೀವು ಧನ ಇಡುವ ಸ್ಥಳದಲ್ಲಿ ಇಡಬೇಕು. ಪ್ರತಿ ವರ್ಷವೂ ನೀವು ಇದೇ ಹಳೆಯ ಕವಡೆಗಳನ್ನು ಪೂಜಿಸಬಹುದು. ಪ್ರತಿ ವರ್ಷ ಹೊಸ ಕವಡೆಗಳನ್ನು ಖರೀದಿಸುವ ಅಗತ್ಯವಿಲ್ಲ. ಒಂದು ವೇಳೆ ನೀವು ಹೊಸ ಕವಡೆಗಳನ್ನು ಖರೀದಿಸಲು ಬಯಸಿದರೆ ಆಗ ಹಳೆಯ ಕವಡೆಗಳನ್ನು ಯಾವುದೇ ಪವಿತ್ರ ನೀರಿನಲ್ಲಿ ಪ್ರವಾಹ ಮಾಡಬೇಕು. ಈ ದಿನದಂದು ಖರೀದಿಸಬೇಕಾದ ಆರನೆಯ ಅತ್ಯಂತ ಶ್ರೇಷ್ಠ ವಸ್ತುವೇನೆಂದರೆ Shree Yantra. ಶ್ರೀಯಂತ್ರವನ್ನು ಖರೀದಿಸುವಾಗ ಅದರ ಮೇಲೆ ಎಲ್ಲ ಚಿಹ್ನೆಗಳು ಸರಿಯಾಗಿ ಮತ್ತು ಸ್ಪಷ್ಟವಾಗಿ ಕೆತ್ತಲ್ಪಟ್ಟಿದೆಯೇ ಎಂಬುದನ್ನು ಖಚಿತಪಡಿಸಿಕೊಳ್ಳಲು ವಿಶೇಷವಾಗಿ ಪರಿಶೀಲಿಸಿ. ಯಾವ ಮನೆಯಲ್ಲಿ Shree Yantra ಇರುತ್ತದೆಯೋ ಮತ್ತು ಅಲ್ಲಿ ನಿಯಮಿತವಾಗಿ ವಿಧಿ ವಿಧಾನಗಳೊಂದಿಗೆ ಪೂಜೆ ನಡೆಯುತ್ತದೆಯೋ ಆ ಮನೆಯಲ್ಲಿ ಎಂದಿಗೂ ಧನದ ಕೊರತೆ ಇರುವುದಿಲ್ಲ ಮತ್ತು ಸಂಪತ್ತು ಸದಾ ತುಂಬಿರುತ್ತದೆ ಎಂಬ ನಂಬಿಕೆ ಇದೆ.
ಶ್ರೀಯಂತ್ರದ ಮೂಲದ ಕುರಿತು ಧಾರ್ಮಿಕ ಪುರಾಣಗಳಲ್ಲಿ ಉಲ್ಲೇಖವಿದೆ. ಒಮ್ಮೆ ಲಕ್ಷ್ಮೀದೇವಿ ಮುನಿಸಿಕೊಂಡು ಭೂಲೋಕದಿಂದ ವೈಕುಂಠ ಲೋಕಕ್ಕೆ ಹೊರಟು ಹೋದರು. ತಾಯಿ ಮುನಿಸಿಕೊಂಡಿದ್ದರಿಂದ ಭೂಮಿಯ ಮೇಲೆ ಅನೇಕ ಸಮಸ್ಯೆಗಳು ಎದುರಾದವು. ಬ್ರಾಹ್ಮಣರು ಮತ್ತು ಸಾಮಾನ್ಯ ಜನರು ಲಕ್ಷ್ಮೀದೇವಿ ಇಲ್ಲದೆ ನಿರ್ಗತಿಕರಾದರು. ಆಗ ಬ್ರಾಹ್ಮಣರಲ್ಲಿ ಶ್ರೇಷ್ಠರಾದ ವಸಿಷ್ಠ ಮುನಿಯು ಲಕ್ಷ್ಮೀದೇವಿಯನ್ನು ಪ್ರಸನ್ನಗೊಳಿಸಿ ಭೂಮಿಗೆ ಮರಳಿ ಕರೆತರುವ ನಿರ್ಧಾರ ಮಾಡಿದರು. ಮುನಿ ವಸಿಷ್ಠರು ವೈಕುಂಠಕ್ಕೆ ಹೋಗಿ ಲಕ್ಷ್ಮೀದೇವಿಯನ್ನು ಭೇಟಿಯಾದಾಗ ಲಕ್ಷ್ಮೀದೇವಿಯು ಈಗಾಗಲೇ ಪ್ರಸನ್ನರಾಗಿದ್ದಾರೆ ಮತ್ತು ಯಾವುದೇ ಪರಿಸ್ಥಿತಿಯಲ್ಲಿ ಭೂಮಿಗೆ ಮತ್ತೆ ಬರಲು ಸಿದ್ಧರಿಲ್ಲ ಎಂದು ಅವರಿಗೆ ತಿಳಿಯಿತು. ಆಗ ವಸಿಷ್ಠರು ಅಲ್ಲಿಯೇ ಕುಳಿತು ಭಗವಾನ್ ವಿಷ್ಣುವಿನ ಆರಾಧನೆಯನ್ನು ಪ್ರಾರಂಭಿಸಿದರು. ನಾರಾಯಣರು ಪ್ರಸನ್ನರಾಗಿ ಮುನಿ ವಸಿಷ್ಠರಿಗೆ ದರ್ಶನ ನೀಡಿದರು. ವಸಿಷ್ಠರು ಭಗವಾನ್ ವಿಷ್ಣುವಿಗೆ, ನಾವು ಭೂಮಿಯ ಮೇಲೆ ತಾಯಿ ಲಕ್ಷ್ಮೀದೇವಿ ಇಲ್ಲದೆ ಬಹಳ ದುಃಖಿತರಾಗಿದ್ದೇವೆ. ನಮ್ಮ ಎಲ್ಲ ಆಶ್ರಮಗಳು ನಾಶವಾಗಿವೆ ಮತ್ತು ಭೂಮಿಯ ಮೇಲಿನ ವೈಭವವು ಕೊನೆಗೊಳ್ಳಲಿದೆ ಎಂದು ಅರಿಕೆ ಮಾಡಿಕೊಂಡರು. ಇದನ್ನು ಕೇಳಿ ಭಗವಾನ್ ವಿಷ್ಣುವು ವಸಿಷ್ಠ ಮುನಿಯವರನ್ನು ಕರೆದುಕೊಂಡು ಲಕ್ಷ್ಮೀದೇವಿಯ ಬಳಿಗೆ ಹೋಗಿ ಅವರನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದರು. ಆದರೆ ಲಕ್ಷ್ಮೀದೇವಿಯು ಒಪ್ಪಲಿಲ್ಲ ಮತ್ತು ನಾನು ಯಾವುದೇ ಪರಿಸ್ಥಿತಿಯಲ್ಲಿ ಭೂಮಿಗೆ ಮತ್ತೆ ಬರಲು ಸಿದ್ಧವಿಲ್ಲ ಎಂದು ಹೇಳಿದರು. ಲಕ್ಷ್ಮೀದೇವಿ ಭೂಮಿಗೆ ಮತ್ತೆ ಬರುವುದಿಲ್ಲ ಎಂಬ ಸುದ್ದಿ ನಾಲ್ಕು ದಿಕ್ಕುಗಳಲ್ಲಿ ಹರಡಿತು. ಆಗ ದೇವತೆಗಳ ಗುರುಗಳಾದ ಬೃಹಸ್ಪತಿ ಒಂದು ಉಪಾಯವನ್ನು ಸೂಚಿಸಿದರು. ಅವರು ಹೇಳುತ್ತಾರೆ, ಈಗ ಶ್ರೀಯಂತ್ರದ ಸಾಧನೆ ಒಂದೇ ಮಾರ್ಗ ಉಳಿದಿದೆ. ಇದರಿಂದ ಲಕ್ಷ್ಮೀದೇವಿಯು ಭೂಮಿಗೆ ಬರಲೇಬೇಕಾಗುತ್ತದೆ. ಗುರು ಬೃಹಸ್ಪತಿಯವರ ನಿರ್ದೇಶನಗಳಂತೆ ಶ್ರೀಹರಿಯ ಲೋಹದ ಮೇಲೆ ಶ್ರೀಯಂತ್ರದ ನಿರ್ಮಾಣ ಮಾಡಿದರು ಮತ್ತು ಅದನ್ನು ಮಂತ್ರಸಿದ್ಧ ಮತ್ತು ಪ್ರಾಣ ಪ್ರತಿಷ್ಠಾಯುಕ್ತಗೊಳಿಸಿ ದೀಪಾವಳಿಗೆ ಎರಡು ದಿನಗಳ ಮೊದಲು ಧನತ್ರಯೋದಶಿಯ ದಿನದಂದು ಆ ಯಂತ್ರವನ್ನು ಸ್ಥಾಪಿಸಿ ವಿಧಿವಿಧಾನದಿಂದ ಪೂಜೆ ಮಾಡಿದರು. ಪೂಜೆ ಮುಗಿದ ತಕ್ಷಣ ಲಕ್ಷ್ಮೀದೇವಿಗೆ ಅಲ್ಲಿ ಬರಲೇಬೇಕಾಯಿತು. ಅವರು ಹೇಳುತ್ತಾರೆ, ನಾನು ಯಾವುದೇ ಪರಿಸ್ಥಿತಿಯಲ್ಲಿ ಇಲ್ಲಿಗೆ ಬರಲು ಸಿದ್ಧವಾಗಿರಲಿಲ್ಲ. ಇದು ನನ್ನ ಪ್ರತಿಜ್ಞೆಯಾಗಿತ್ತು. ಆದರೆ ಬೃಹಸ್ಪತಿಯ ಉಪಾಯದಿಂದಾಗಿ ನಾನು ಬರಲೇಬೇಕಾಯಿತು. ಶ್ರೀಯಂತ್ರವು ನನ್ನ ಆಧಾರವಾಗಿದೆ ಮತ್ತು ಇದರಲ್ಲಿ ನನ್ನ ಆತ್ಮವು ನೆಲೆಸಿದೆ. ಇದೇ ಕಾರಣದಿಂದಾಗಿ ಧನತ್ರಯೋದಶಿಯ ದಿನ ಈ ಯಂತ್ರವನ್ನು ಖರೀದಿಸಿ ನಿಮ್ಮ ಮನೆಯಲ್ಲಿ ಸ್ಥಾಪಿಸುವುದು ಅತ್ಯಂತ ಮಂಗಳಕರವಾಗಿದೆ.
ಏಳನೆಯ ವಸ್ತು ಎಂದರೆ ಏಳು ಮುಖದ ರುದ್ರಾಕ್ಷಿ ಅಥವಾ ಮಾಲೆ. ನೀವು ಧನತ್ರಯೋದಶಿಯ ದಿನ ಏಳು ಮುಖದ ರುದ್ರಾಕ್ಷಿಯನ್ನು ಮನೆಗೆ ತಂದು ಅದನ್ನು ವಿಧಿವಿಧಾನಗಳಿಂದ ಪೂಜೆ ಮಾಡಿದರೆ ಅಥವಾ ಭಗವಾನ್ ಶಿವನ ಪೂಜೆಯಲ್ಲಿ ಈ ರುದ್ರಾಕ್ಷಿಯನ್ನು ಬಳಸಿ ಯಾವುದೇ ಮಂತ್ರವನ್ನು ಜಪಿಸಿದರೆ ಅದರಿಂದ ನಿಮ್ಮ ಮನೆಯಲ್ಲಿ ಎಂದಿಗೂ ತೊಂದರೆಗಳು ಬರುವುದಿಲ್ಲ. ಅಲ್ಲದೆ ಯಾವುದೇ ರೀತಿಯ ಅಕಾಲ ಮರಣದ ಭಯವೂ ಇರುವುದಿಲ್ಲ. ದೀಪಾವಳಿಯು ದೀಪಗಳ ಹಬ್ಬ ಮತ್ತು ಈ ದಿನ ನಿಮ್ಮ ಮನೆಯಲ್ಲಿ ಸಾಮರ್ಥ್ಯಕ್ಕೆ ಅನುಗುಣವಾಗಿ ದೀಪಗಳನ್ನು ಹಚ್ಚಬೇಕು. ನಿಮ್ಮ ಮನೆಯಲ್ಲಿ ಸಾಕ್ಷಾತ್ ಲಕ್ಷ್ಮೀದೇವಿಯ ವಾಸವು ಸದಾ ಇರಬೇಕು. ವರ್ಷವಿಡೀ ನಿಮ್ಮ ಮನೆಯಲ್ಲಿ ಹಣದ ಕೊರತೆ ಇರಬಾರದು ಮತ್ತು ನಿಮಗೆ ಎಂದಿಗೂ ಸಾಲ ತೆಗೆದುಕೊಳ್ಳುವ ಪರಿಸ್ಥಿತಿ ಬರಬಾರದು ಎಂದು ನೀವು ಬಯಸಿದರೆ ಧನತ್ರಯೋದಶಿಯ ಸಂಜೆ ನೀವು ಹದಿಮೂರು ದೀಪಗಳನ್ನು ಮನೆಯ ಒಳಗೆ ಮತ್ತು ಹದಿಮೂರು ದೀಪಗಳನ್ನು ಮನೆಯ ಹೊರಗೆ ಹಚ್ಚಬೇಕು. ಹೀಗೆ ಮಾಡುವುದರಿಂದ ಲಕ್ಷ್ಮೀದೇವಿಯ ಆಶೀರ್ವಾದ ಸದಾ ಲಭಿಸುತ್ತದೆ. ಎಂಟನೇ ವಸ್ತುವೆಂದರೆ ಮಣ್ಣಿನ ದೀಪಗಳು. ಧನತ್ರಯೋದಶಿಯ ದಿನ ಮಣ್ಣಿನ ದೀಪಗಳನ್ನು ಸಹ ನೀವು ಖಂಡಿತವಾಗಿಯೂ ಖರೀದಿಸಿ ತರಬೇಕು. ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಮಣ್ಣಿನ ದೀಪಗಳನ್ನು ಖರೀದಿಸಿ ಸಾಧ್ಯವಾದರೆ ಯಾವುದೇ ಅಗತ್ಯ ಇರುವವರಿಗೆ, ಆರ್ಥಿಕ ಕೊರತೆ ಇರುವಂತಹ ಮನೆಗೆ ನೀವು ಮಣ್ಣಿನ ದೀಪಗಳನ್ನು ಎಣ್ಣೆ ಮತ್ತು ಬತ್ತಿಯೊಂದಿಗೆ ದಾನ ಸಹ ಮಾಡಬಹುದು. ನೀವು ಖರೀದಿಸಬೇಕಾದ ಒಂಬತ್ತನೇ ವಸ್ತು ಲಕ್ಷ್ಮೀದೇವಿ ಮತ್ತು ಗಣೇಶನ ವಿಗ್ರಹಗಳು. ಸಾಮಾನ್ಯವಾಗಿ ಈ ದಿನ ಮಣ್ಣಿನ ವಿಗ್ರಹವನ್ನು ಮನೆಗೆ ತರುವುದು ಅತ್ಯಂತ ಶುಭ ಎಂದು ಪರಿಗಣಿಸಲಾಗುತ್ತದೆ. ಆದರೆ ನೀವು ಮಣ್ಣಿನ ವಿಗ್ರಹವನ್ನು ತರಲು ಬಯಸದಿದ್ದರೆ ಲೋಹದ ವಿಗ್ರಹಗಳನ್ನು, ಅಂದರೆ ಬೆಳ್ಳಿ, ಚಿನ್ನ ಅಥವಾ ಹಿತ್ತಾಳೆಯ ವಿಗ್ರಹಗಳನ್ನು ಸಹ ಮನೆಗೆ ತರಬಹುದು. ನಿಮ್ಮ ಬಳಿ ಈಗಾಗಲೇ ಲೋಹದ ವಿಗ್ರಹಗಳಿದ್ದರೆ ಪ್ರತಿ ವರ್ಷ ಹೊಸ ವಿಗ್ರಹಗಳನ್ನು ಖರೀದಿಸುವ ಅಗತ್ಯವಿಲ್ಲ. ಆದರೆ ಮಣ್ಣಿನ ವಿಗ್ರಹಗಳಿದ್ದರೆ ಅವುಗಳನ್ನು ವಿಸರ್ಜಿಸಿ ಧನತ್ರಯೋದಶಿಯ ದಿನ ಹೊಸ ವಿಗ್ರಹವನ್ನು ತಂದು ದೀಪಾವಳಿಯ ಸಂಜೆ ವಿಧಿವಿಧಾನದಿಂದ ಪೂಜೆ ಮಾಡಬೇಕು. ಧನತ್ರಯೋದಶಿಯ ದಿನ ನೀವು ಗಣೇಶ ಮತ್ತು ಲಕ್ಷ್ಮೀದೇವಿಯ ವಿಗ್ರಹವನ್ನು ಖರೀದಿಸುವಾಗ ಎರಡು ವಿಗ್ರಹಗಳು ಪ್ರತ್ಯೇಕವಾಗಿರಬೇಕು ಮತ್ತು ಎರಡು ವಿಗ್ರಹಗಳಲ್ಲಿ ಗಣೇಶ ಮತ್ತು ಲಕ್ಷ್ಮೀದೇವಿಯು ಕುಳಿತಿರುವ ಭಂಗಿಯಲ್ಲಿರಬೇಕು ಎಂಬುದನ್ನು ಗಮನಿಸಬೇಕು. ಏಕೆಂದರೆ ನಿಂತಿರುವ ಭಂಗಿಯ ವಿಗ್ರಹಗಳು ಚಂಚಲ ಎಂದು ಪರಿಗಣಿಸಲಾಗುತ್ತದೆ. ಇದರಿಂದ ಮನೆಯಲ್ಲಿ ಹಣದ ಕೊರತೆ ನಿರಂತರವಾಗಿ ಇರಬಹುದು. ನೀವು ತರುವ ವಿಗ್ರಹಗಳು ಎಲ್ಲೂ ಮುರಿದಿರಬಾರದು. ಗಣೇಶನ ವಿಗ್ರಹವನ್ನು ಖರೀದಿಸುವಾಗ ಅವರ ಸೊಂಡಿಲು ಎಡಕ್ಕೆ ತಿರುಗಿರುವುದನ್ನು ಖಚಿತಪಡಿಸಿಕೊಳ್ಳಿ ಮತ್ತು ಅವರ ವಾಹನ ಮೂಷಿಕ ಸಹ ಆ ವಿಗ್ರಹದಲ್ಲಿ ಇರಬೇಕು. ಜೊತೆಗೆ ಗಣೇಶನ ಒಂದು ಕೈಯಲ್ಲಿ ಲಾಡು ಅಥವಾ ಮೋದಕ ಸಹ ಇರಬೇಕು. ಲಕ್ಷ್ಮೀದೇವಿಯ ವಿಗ್ರಹವು ಕಮಲದ ಹೂವಿನ ಮೇಲೆ ಮತ್ತು ಅವರ ಕೈಯಿಂದ ನಾಣ್ಯಗಳು ಸುರಿಯುವ ಸ್ಥಿತಿಯಲ್ಲಿರಬೇಕು. ಇಂದು ಅನೇಕ ಜನರು ಗೂಬೆಯ ಮೇಲೆ ಕುಳಿತಿರುವ ಲಕ್ಷ್ಮೀದೇವಿಯ ವಿಗ್ರಹ ಅಥವಾ ಚಿತ್ರವನ್ನು ತರುತ್ತಾರೆ. ಆದರೆ ನೀವು ಆನೆ ಅಥವಾ ಕಮಲದ ಹೂವಿನ ಮೇಲೆ ಕುಳಿತಿರುವ ಲಕ್ಷ್ಮೀದೇವಿಯ ವಿಗ್ರಹ ಅಥವಾ ಚಿತ್ರವನ್ನೇ ಮನೆಗೆ ತರಬೇಕು. ಧನತ್ರಯೋದಶಿಯ ದಿನ ನೀವು ಖರೀದಿಸಬೇಕಾದ ಹತ್ತನೇ ವಸ್ತು Kuber Yantra. ಯಾವ ಮನೆಯಲ್ಲಿ Kuber Yantra ಇರುತ್ತದೆಯೋ ಅಲ್ಲಿ ಧನದ ದೇವರು ಕುಬೇರನ ವಾಸವಿರುತ್ತದೆ. ಇದರೊಂದಿಗೆ ಲಕ್ಷ್ಮೀ ದೇವಿಯು ಅಲ್ಲಿ ವಾಸ ಮಾಡುತ್ತಾಳೆ. ನೀವು ಉತ್ತರ ದಿಕ್ಕಿನಲ್ಲಿ Kuber Yantra ವನ್ನು ಸ್ಥಾಪಿಸಬೇಕು. ಈ ದಿಕ್ಕಿನ ಸರಿಯಾದ ನಿರ್ಮಾಣವು ಕುಟುಂಬದಲ್ಲಿ ಸಮೃದ್ಧಿ ಮತ್ತು ಸಂತೋಷವನ್ನು ತರುತ್ತದೆ. ಇದರೊಂದಿಗೆ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ವಾಸ್ತು ದೋಷವಿದ್ದರೆ ಆ ದೋಷವು ದೂರವಾಗುತ್ತದೆ ಮತ್ತು ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿಯೂ ಬಹಳ ವೃದ್ಧಿಯಾಗುತ್ತದೆ. ಹಲವು ಬಾರಿ ಜನರು ತುಂಬ ಕಷ್ಟಪಡುತ್ತಾರೆ. ಅವರು ಮಾಡುವಷ್ಟು ಸಂಪಾದನೆ ಮಾಡಲು ಸಾಧ್ಯವಾಗುವುದಿಲ್ಲ. ಕಷ್ಟಪಟ್ಟ ನಂತರವೂ ನಿಮ್ಮ ಹಣವು ಖಾಲಿಯಾಗಿರುತ್ತದೆ. ಅದನ್ನು ವರ್ಷವಿಡೀ ತುಂಬಿಡಲು ನೀವು ಧನತ್ರಯೋದಶಿ ಮತ್ತು ದೀಪಾವಳಿಯ ದಿನ Kuber Yantra ದ ವಿಧಿವಿಧಾನದ ಪೂಜೆಯನ್ನು ಸಹ ಮಾಡಬೇಕು. ಹನ್ನೊಂದನೆಯ ವಸ್ತು ಚಿನ್ನ ಮತ್ತು ಬೆಳ್ಳಿಯ ಆಭರಣಗಳು ಅಥವಾ ನಾಣ್ಯಗಳು. ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನೀವು ಚಿನ್ನ ಮತ್ತು ಬೆಳ್ಳಿಯ ಆಭರಣಗಳು ಅಥವಾ ಯಾವುದೇ ಬೆಳ್ಳಿಯ ನಾಣ್ಯವನ್ನು ಖರೀದಿಸಬೇಕು ಮತ್ತು ಅದರ ಪೂಜೆಯನ್ನು ಸಹ ಮಾಡಬೇಕು. ನಿಮ್ಮ ಸಾಮರ್ಥ್ಯ ಇಲ್ಲದಿದ್ದರೆ ನೀವು ಚಿನ್ನ, ಬೆಳ್ಳಿ ಆಭರಣಗಳು ಅಥವಾ ನಾಣ್ಯಗಳ ಬದಲಿಗೆ ಹಿತ್ತಾಳೆಯ ಪಾತ್ರೆಗಳು ಅಥವಾ ಒಂದು ಚಮಚವನ್ನು ಸಹ ಇಂದು ಖರೀದಿಸಿ ಮನೆಗೆ ತಂದರೆ ಇದರಿಂದಲೂ ನಿಮ್ಮ ಮನೆಯಲ್ಲಿ ವರ್ಷವಿಡೀ ವೃದ್ಧಿಯಾಗುತ್ತದೆ. ಹನ್ನೆರಡನೇ ವಸ್ತು ಹೊಸ ಪಾತ್ರೆಗಳು.
ಧನತ್ರಯೋದಶಿಯ ದಿನದಂದು ಹೊಸ ಪಾತ್ರೆಗಳನ್ನು ಖರೀದಿಸಲಾಗುತ್ತದೆ ಎಂದು ಎಲ್ಲರಿಗೂ ತಿಳಿದಿದೆ. ಆದರೆ ಈ ಹೊಸ ಪಾತ್ರೆಗಳಲ್ಲಿಯೂ ನೀವು ಹಿತ್ತಾಳೆಯ ಪಾತ್ರೆಗಳನ್ನು ಖರೀದಿಸಿ ತಂದರೆ ಅದು ಹೆಚ್ಚು ಸೌಭಾಗ್ಯಕರ ಎಂದು ಪರಿಗಣಿಸಲಾಗುತ್ತದೆ. ನೀವು ಹಳೆಯ ಮತ್ತು ಒಡೆದ ಪಾತ್ರೆಗಳನ್ನು ಬದಲಿಸಿ ಹೊಸ ಪಾತ್ರೆಗಳನ್ನು ಸಹ ಮನೆಗೆ ತರಬಹುದು. ಪಾತ್ರೆಗಳನ್ನು ಖರೀದಿಸುವ ಸಾಮರ್ಥ್ಯ ಇಲ್ಲದವರು ಚಿಂತಿಸಬೇಕಾಗಿಲ್ಲ. ಇಂದು ಕೇವಲ ಪೂಜೆಗೆ ಸಂಬಂಧಿಸಿದ ಯಾವುದೇ ಸಾಮಗ್ರಿಯನ್ನು ಖರೀದಿಸಿ ಮನೆಗೆ ತರಬೇಕು. ಹೀಗೆ ಮಾಡುವುದರಿಂದಲೇ ನಿಮಗೆ ಕುಬೇರ ದೇವರು ಮತ್ತು ಲಕ್ಷ್ಮೀದೇವಿಯ ಆಶೀರ್ವಾದ ಲಭಿಸುತ್ತದೆ. ಸಾಮರ್ಥ್ಯ ಇರುವವರು ತಮ್ಮ ಶಕ್ತಿಗೆ ಅನುಗುಣವಾಗಿ ಇಂದು ಏನನ್ನಾದರೂ ಖರೀದಿಸಬಹುದು. ಆದರೆ ಪಾತ್ರೆಗಳ ವಿಚಾರದಲ್ಲಿ ನೀವು ಕಬ್ಬಿಣದ ಪಾತ್ರೆಗಳನ್ನು ಈ ದಿನ ಮರೆತೂ ಸಹ ಖರೀದಿಸಬಾರದು. ಕಬ್ಬಿಣದ ಪಾತ್ರೆಗಳನ್ನು ಖರೀದಿಸುವುದರಿಂದ ಶನಿದೋಷ ಉಂಟಾಗುತ್ತದೆ. ಶನಿಗ್ರಹಕ್ಕೆ ಸಂಬಂಧಿಸಿದ ತೊಂದರೆಗಳು ನಿಮ್ಮ ಜೀವನದಲ್ಲಿ, ನಿಮ್ಮ ಜಾತಕದಲ್ಲಿ, ಮನೆಯಲ್ಲಿ ಬರಬಹುದು ಮತ್ತು ಇದು ರಾಹುಕೇತು ಗ್ರಹಗಳ ಪ್ರಭಾವವನ್ನು ಸಹ ಬಲಪಡಿಸುತ್ತದೆ ಎಂದು ನಂಬಲಾಗಿದೆ. ಹದಿಮೂರನೇ ವಸ್ತು ಎಂದರೆ ಪೂಜಾ ಸಾಮಾನು ಮತ್ತು ಧಾರ್ಮಿಕ ಪುಸ್ತಕಗಳು. ಈಗಾಗಲೇ ತಿಳಿಸಲಾದ ಎಲ್ಲ ಹನ್ನೆರಡು ವಸ್ತುಗಳನ್ನು ಖರೀದಿಸಲು ನಿಮಗೆ ಸಾಧ್ಯವಾಗದಿದ್ದರೆ ಚಿಂತಿಸಬೇಡಿ. ಇಂದು ನೀವು ನಿಮ್ಮ ಮನೆಗೆ ಪೂಜೆಗೆ ಸಂಬಂಧಿಸಿದ ಯಾವುದೇ ವಸ್ತುವನ್ನು ಖರೀದಿಸಿ ತಂದರೆ, ಉದಾಹರಣೆಗೆ ಮಣ್ಣಿನ ದೀಪಗಳು ಇತ್ಯಾದಿಗಳನ್ನು ತಂದರೆ, ಇದರಿಂದಲೂ ನಿಮಗೆ ಧನತ್ರಯೋದಶಿಯ ದಿನ ಮಾಡಿದ ಪೂಜೆಯ ಸಂಪೂರ್ಣ ಪುಣ್ಯವು ಖಂಡಿತವಾಗಿಯೂ ದೊರೆಯುತ್ತದೆ. ನೀವು ಪೂಜೆಗೆ ಸಂಬಂಧಿಸಿದ ಯಾವುದೇ ಸಣ್ಣ ವಸ್ತುಗಳನ್ನಾದರೂ ತರಬಹುದು. ಉದಾಹರಣೆಗೆ ಅಕ್ಷತೆ, ಕುಂಕುಮ ಅಥವಾ ಲವಂಗ, ಏಲಕ್ಕಿ, ಅಡಿಕೆ ಯಾವುದೇ ಸಾಮಗ್ರಿಯನ್ನು ಸಹ ಖರೀದಿಸಿ ತರಬಹುದು. ಇದರ ಜೊತೆಗೆ ಧಾರ್ಮಿಕ ಪುಸ್ತಕಗಳನ್ನು ಸಹ ತರಬಹುದು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಲಕ್ಷ್ಮೀದೇವಿ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.